ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಬೆಂಗಳೂರಿನವರಾದಂತಹ ಚಂದ್ರಮ್ಮ ಅವರ ಅನುಭವವನ್ನು ಕೇಳಿ ತಿಳಿದುಕೊಳ್ಳೋಣ ಬನ್ನಿ.
ಸಾಯಿರಾಮ್ ಮಾಸ್ಟರ್ಸ್ ಎಲ್ಲರಿಗೂ ನನ್ನ ಆತ್ಮಪೂರ್ವಕ ನಮಸ್ಕಾರಗಳು. ಬಾಬಾ ಜೊತೆ ನನ್ನ ಅನುಬಂಧ ಎಷ್ಟೋ ವರ್ಷಗಳಿಂದ ಇದೆ. ಎಲ್ಲರಿಗೂ ಅವರ ಅನುಬಂಧ ತುಂಬ ತುಂಬ ಅನುಬಂಧಗಳಿರುತ್ತೆ. ಆದರೆ ಬಾಬಾ ಯಾವ ಎಲ್ಲರಿಗೂ ಪಕ್ಕದಲ್ಲೇ ಇರ್ತಾರೆ ಬಾಬಾ ನಂಬಿದ್ರೆ. ಆ ಥರ ನಾನು ಸ್ವಲ್ಪ ಶೇರ್ ಮಾಡ್ಕೊಳ್ತೇನೆ. Two thousand five or two thousand four ಆಗ ಒಂದು ಸತಿ ನಾನು ಒಂದು ಜ್ಯೋತಿಷ್ಯದ ಹತ್ರ ಅವ್ರ ಹತ್ರ ಹೋಗಿದ್ದೆ. ಅವರು ನನಗೆ ಒಂದು ಬಾಬಾ ವಿಗ್ರಹ ಕೊಟ್ಟಿದ್ದಾರೆ. ಆ ವಿಗ್ರಹ ಕೊಟ್ಟಿದ್ರೆ ನಾನು ಹೇಳಿದ್ದೀನಿ, ಇಲ್ಲ ನನ್ನ ಹತ್ರ ಇದೆ, ಇದು ಬೇಡ ಅಂತ ಹೇಳಿದ್ದೇನೆ. ಅವ್ರು ಹೇಳಿದರು, ಇಲ್ಲ ಇದು ತಗೊಂಡೋಗಿ ನಿಮಗೆ ಒಳ್ಳೇದಾಗತ್ತೆ ಅಂತ ಹೇಳಿದರು. ಆಮೇಲೆ ಹೇಳಿದರು, ಆ ವಿಗ್ರಹನ ಅಕ್ಕಿನಲ್ಲಿ ಇಡಬೇಕು ಅಂತ ಹೇಳಿ, ಪ್ಲೇಟ್ನಲ್ಲಿ ಅಕ್ಕಿ ಹಾಕಿ ಅಕ್ಕಿನಲ್ಲಿ ಇಡಿ ಅಂತ ಹೇಳಿದರು. ಸರಿ ಅಂತ ನಾನು ಆ ವಿಗ್ರಹ ತಗೊಂಬಂದೆ. ಆದರೆ ನನ್ನ ಹತ್ರ ಇರೋ ವಿಗ್ರಹ ಬೇರೆ ಕಡೆ, ಬಾಬಾ ಅವ್ರು ಕೊಟ್ಟಿದ್ದ ವಿಗ್ರಹ ಬೇರೆ ಕಡೆ ಇಟ್ಟು ಅದರಲ್ಲಿ ಅಕ್ಕಿನಲ್ಲಿಟ್ಟು ಪೂಜೆ ಮಾಡ್ತಾಯಿದ್ದೆ. ಅದಕ್ಕೆ ಮುಂಚೆ ನಮ್ಮ ಯಜಮಾನ್ರಿಗೂ ನಮ್ಮ ತಮ್ಮನಿಗೆ ತುಂಬ ಫ್ಯಾಕ್ಟ್ರಿ, ಇಬ್ಬರು ಒಂದೇ ಬಿಸ್ನೆಸ್ ಮಾಡ್ತಾಯಿದ್ರು. ತುಂಬ ಪ್ರಾಬ್ಲಮ್, ಇಬ್ಬರಿಗೆ ತುಂಬ ಜಗಳ ಆಯಿತು. ಅಂದರೆ ವರ್ಕ್ ಅವರು ಏನು ತಪ್ಪು ಮಾಡಿಲ್ಲ, ಆದರೆ ಒಂದು ಮಾತಿಗೆ ತುಂಬ ಜಗಳ ಆಗಿತ್ತು. ಬೇರೆ ಬೇರೆ ಆಗಿಬಿಟ್ರು, ಒಬ್ಬರ ಜೊತೆ ಒಬ್ಬರು ಮಾತಾಡ್ತಾ ಇಲ್ಲ, ಆ ಥರ ಇತ್ತು. ನನಗೂ ತುಂಬ ಸಂಕಟ ಇತ್ತು, ಯಾಕೆಂದರೆ ಆ ಕಡೆ ತಮ್ಮ ಈ ಕಡೆ ಯಜಮಾನ್ರಲ್ವ, ಆ ಥರ. ನಮ್ಮ ಇಬ್ಬರು ತುಂಬ ಒಳ್ಳೆಯವರು, ತುಂಬ ಅಂದರೆ ಅಣ್ಣ ತಮ್ಮಂದ್ರಕ್ಕಂತ ತುಂಬ ಜಾಸ್ತಿ ಕ್ಲೋಸ್ ಆಗಿರ್ತಾಯಿದ್ರು. ಅಷ್ಟು ಅವರು ತುಂಬ ಜಗಳ ಮಾಡಿಕೊಂಡು ಒಬ್ರಿಗೂ ಆಗಿಲ್ಲ ಅಂತ ಒಬ್ಬರು ಆ ಥರ ಆಗಿದ್ದರು. ಆಗ ಒಂದಿನ ಈ ಥರನೇ ಬೇರೆ ಬೇರೆ ಪ್ಲೇಟ್, ಒಂದು ಒಬ್ರದ್ದು ವಿಗ್ರಹಗಳು ದೇವರ ಮನೆಯಲ್ಲಿ ಒಂದೊಂದು ಕಡೆ ಪಕ್ಕ ಪಕ್ಕದಲ್ಲಿ ಇಟ್ಟಿಲ್ಲ, ಸ್ವಲ್ಪ ದೂರ ದೂರ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಒಂದಿನ ಅದೇನೋ ವಿಗ್ರಹ ಪೂಜೆ ಮಾಡ್ತಾ ಎಲ್ಲ ಕ್ಲೀನ್ ಮಾಡ್ತಾ ಮಾಡ್ತಾ ಒಂದೇ ಪ್ಲೇಟ್ನಲ್ಲಿ ಎರಡು ವಿಗ್ರಹ ಇಟ್ಬಿಟ್ಟೆ. ಅದೇನೋ ಬೇರೆ ಎಲ್ಲೋ ಯೋಚನೆದಲ್ಲಿ, ಯಾಕೆ ಈ ದಿನ ಎರಡು ಒಂದು ಪ್ಲೇಟ್ನಲ್ಲಿ ಇಟ್ಟಿದ್ದೀನಿ, ಆಯಿತು ಬಿಡಿ ಇರ್ತೇ ಇರಲಿ ಅಂತ. ಆ ದಿನ ನಮ್ಮ ಯಜಮಾನ್ರು ಹೇಳಿದರು, ನಿಮ್ಮ ತಮ್ಮನಿಗೆ ಫೋನ್ ಮಾಡು, ಅವ್ರ ಮನೆಗೆ ಊಟಕ್ಕೆ ಹೋಗೋಣ ಅಂತ ಹೇಳಿದರು. ಏನೋ ಗೊತ್ತಿಲ್ಲ, ಬಾಬಾ ವಿಗ್ರಹ ಎರಡು ಒಂದೆಲ್ಲ ಇಟ್ಟಿದ್ದ ಮೇಲೆ ಅವರಿಬ್ಬರು ಸೇರಿದ್ದಾರೆ, ಆಮೇಲೆ ಚೆನ್ನಾಗಿದ್ದಾರೆ, ಎಲ್ಲನೂ ಚೆನ್ನಾಗಿದ್ದಾರೆ. ಇನ್ನೊಂದು ಎಕ್ಸ್ಪೀರಿಯನ್ಸ್ ಏನಂದರೆ, ನನಗೆ ಒಂದು ಸತಿ ಯೂರಿನ್ ಇನ್ಫೆಕ್ಷನ್ ಆಯಿತು. ತುಂಬ ಡಾಕ್ಟ್ರ್ ಹತ್ರ ಹೋಗಿ nerves nerve injection seven injections ಹಾಕ್ಸ್ಕೊಂಡಿದ್ದೆ, ಕಮ್ಮಿ ಆಗಿಲ್ಲ. ಎಷ್ಟು ಸಂಕಟ ಅಂದರೆ ನಿಮಿಷ ನಿಮಿಷಕ್ಕೆ ಕ್ಷಣ ಕ್ಷಣಕ್ಕೆ ಯೂರಿನ್ ಹೋಗ್ತಾನೆ ಇರಬೇಕು. ಒಂದು ಥರ ಉರಿ, ಭಯ, ಒಂಥರ ಜ್ವರ ಬಂದಿದ್ದ ಥರ ಬಾಡಿ ಎಲ್ಲ ಹೀಟು. ಅದು ಜ್ವರನೂ ಅಲ್ಲ, ಜ್ವರ ಟ್ಯಾಬ್ಲೆಟ್ ಹಾಕ್ಕೊಂಡ್ರೂ ಜ್ವರ ಕಮ್ಮಿ ಆಗಲ್ಲ, ಆ ಥರ ಇತ್ತು. ಹಂಗೆ ಒಂದು ತಿಂಗಳಾಯಿತು. ಆಗ ಕೂತ್ಕೊಂಡಿದ್ದೇನೆ, ಬಾಬಾನ ಕೇಳಿದೆ, ಬಾಬಾ ಯಾಕೆ ಈ ಥರ ಬಂದಿದೆ ನನಗೆ, ತುಂಬ ಅಳ್ತಾ ಪ್ರೇಯರ್ ಮಾಡ್ಕೊಂಡಿದ್ದೆ. ಆಮೇಲೆ ಬಾಬಾದು ಕ್ವಶನ್ ಆನ್ಸರ್ಸ್ ಬುಕ್ ಒಂದಿದೆ, ಆ ಬುಕ್ ತೆಗ್ದು ನೋಡಿದ್ದೆ. ಅವರು ಹೇಳಿದರು, ಬಾಬಾ ನಿನಗೆ ಇಬ್ಬರು ಬರ್ತಾರೆ, ಅವರು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ಅಂತ ಹೇಳಿದರು. ಅದು ನೋಡಿದ ತಕ್ಷಣ ಯಾಕೋ ನನಗೆ ನಮ್ಮ ಫ್ರೆಂಡ್ ಜ್ಞಪ್ತಿಗೆ ಬಂದಳು. ಅವರು ಅವರು ಅವ್ರ ಯಜಮಾನ್ರು ಆಯುರ್ವೇದಿಕ್ ಡಾಕ್ಟರ್ಸು, ಅಂದರೆ ಅವ್ರ ಯಜಮಾನ್ರು ಆಯುರ್ವೇದಿಕ್ ಡಾಕ್ಟ್ರು, ಇವ್ರಿಗೂ ಸ್ವಲ್ಪ ಗೊತ್ತು. ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದ್ದೆ. ಅವಳ ಹೆಸರು ಶೈಲಾ ಅಂತ, ಹೊಸಪೇಟ್ನಲ್ಲಿದ್ಲು. ಫೋನ್ ಮಾಡಿದ್ದೆ, ಶೈಲಾ ನನಗೆ ಯಾಕೋ ಯೂರಿನ್ ಇನ್ಫೆಕ್ಷನ್ ಆಯಿತು, ಒಂದು ತಿಂಗಳಿಂದ ಸಫರ್ ಆಗ್ತಾಯಿದ್ದೀನಿ. ಓ ಅದಕ್ಕೆ ಇದು ಇದು ಯೂಸ್ ಮಾಡಿ ಅಂತ ಯಾವುದೋ ಒಂದು ಟ್ಯಾಬ್ಲೆಟ್ ಕೊಟ್ಟಳು. ಮತ್ತು ಮೂರು ತಿಂಗಳು ಅದು ಕಮ್ಮಿ ಆಗಿಬಿಡುತ್ತೆ ಒಂದು ಎರಡು ದಿನದಲ್ಲಿ, ಆಮೇಲೆ ಇನ್ನೊಂದು ಈ ಟ್ಯಾಬ್ಲೆಟ್ಸ್ ತ್ರೀ ಮಂತ್ಸ್ ಕಂಟಿನ್ಯೂ ಮಾಡು, ಆಮೇಲೆ ನಿನಗೆ ರೂಟಿಂದನೂ ಅದು ಕ್ಲಿಯರ್ ಆಗಿಬಿಡುತ್ತೆ ಅಂತ ಹೇಳಿದರು. ಅಷ್ಟೇ, ಒಂದು ಟ್ಯಾಬ್ಲೆಟ್ ತೊಗೊಂಡಿದ್ದೆ, ಆ ದಿನವೇ ಕಮ್ಮಿ ಆಯಿತು. ಅಂದರೆ ಫೈವ್ ಡೇಸ್ ಕೋರ್ಸ್ ಅಂತದು. ಫಸ್ಟು ಅಲೋಪತಿ ಕೊಟ್ಟರು, ಆಮೇಲೆ ಆಯುರ್ವೇದಿಕ್ ತ್ರೀ ಮಂತ್ಸ್ ಕೊಟ್ಟರು. ಒಂದು ಟ್ಯಾಬ್ಲೆಟ್ಗೆ ಎಸ್ ಎಲ್ಲ ಹೋಯಿತು. ಆ ಟ್ಯಾಬ್ಲೆಟ್ಸ್ ಮತ್ತು ಕಂಟಿನ್ಯೂ ಮಾಡಿದ್ದೆ. ಇವಾಗ ಯಾವುದು ಯೂರಿನ್ ಇನ್ಫೆಕ್ಷನ್ ಎಂಥದ್ದು ಇಲ್ಲ. ಅಷ್ಟು ಚೆನ್ನಾಗಿ ಬಾಬಾ ಆನ್ಸರ್, ಉತ್ತರ ಬರುತ್ತೆ ಬಾಬಾಯಿಂದ. ಎಷ್ಟು ಅಂದರೆ ನಂಬಬೇಕಾಗಲ್ಲ. ಈಗ ನಾನು ಮಾತಾಡ್ತಾ ಇದ್ದೀನಿ, ಪಕ್ಕದಲ್ಲೇ ಇದ್ದಾರೆ ಬಾಬಾ, ಕಣ್ಣಿಗೆಲ್ಲ ನೀರು ಬರ್ತಾ ಇದೆ. ಬಾಬಾ ಎಷ್ಟು ಚೆನ್ನಾಗಿ ಅವ್ರು ನೋಡ್ಕೊಳ್ತಾರೆ ಗೊತ್ತಾ. ಇನ್ನೊಂದು ಥರ್ಡ್ ಎಕ್ಸ್ಪೀರಿಯನ್ಸ್, ನನ್ನ ನನಗೆ ಒಂದು ಸತಿ ಕರೋನಾ ಟೈಮ್ನಲ್ಲಿ ತುಂಬ ಜ್ವರ ಬಂತು. ಎಷ್ಟಂದರೆ ಅದು ಏನು ಟ್ಯಾಬ್ಲೆಟ್ಗೂ ಕಮ್ಮಿ ಆಗ್ತಾ ಇರಲಿಲ್ಲ. ಎರಡು ಮೂರು ದಿನ ಆಯಿತು, ಕಮ್ಮಿ ಆಗಿಲ್ಲ. ನಾಲ್ಕು ದಿನ ಆಗಿದೆಯೋ ಅನ್ನೋ ಗೊತ್ತಿಲ್ಲ. ಆಮೇಲೆ ಡಾಕ್ಟ್ರ್ ಹೇಳಿದರು, ಕರೋನಾ ಟೆಸ್ಟ್ಗೆ ಬರೆದು ಬಿಟ್ಟು ಕೊಡ್ತೀನಿ ಆಂಟಿ, ಅವರು ನಮ್ಮ ಪರಿಚಯ ಇರೋ ಹುಡುಗಿನೇ, ಆಂಟಿ ನಮಗೆ ಕರೋನಾ ಟೆಸ್ಟ್ಗೆ ಬರೆದು ಬಿಟ್ಟು ಕೊಡ್ತೀನಿ ಅಂತ ಹೇಳಿದ್ರು. ಸರಿ, ವಾಪಸ್ ಬಂದೆ. ಕರೋನಾ ಟೆಸ್ಟ್ಗೆ ಬರೆದು ಬಿಟ್ಟು ಕೊಡ್ತೀನಿ ಅಂತ ಹೇಳಿದ್ರಲ್ವ, ಅದು ನಮ್ಮ ಯಜಮಾನ್ ಕೇಳಿದೆ. ಬನ್ನಿ ಅಂತ ದಿನ ನಾನು ಹೋಗಿಲ್ಲ, ಯಾಕೋ ಏನೋ ಮನೆಯಲ್ಲಿ ಆ ದಿನ ಹೋಗೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಆ ದಿನ ಮಾರನೇ ದಿನ ಹೋಗೋದಿತ್ತು. ಮಾರನೇ ದಿನ ಹೋಗೋ ದಿನ ಆ ದಿನ ಅದು ಕಳೆದೋಗಿತ್ತು. ಹೋಗೋ ದಿನ ಬೆಳಗ್ಗೆ ಎದ್ದಿದ್ದೀನಿ, ನನ್ನ ತಲೆ ಮೇಲೆ ಬಾಬಾ, ನನ್ನ ತಲೆ ಮೇಲೆ ಯಾರೋ ಹಿಂಗೆ ತಲೆ ಇಟ್ಟು ಹಿಂಗೆ ಅಂತ ಇದ್ದಾರೆ. ಮಕ್ಕಳಿಗೆ ಹೇಳ್ತೀವಲ್ವ, ಏನಾಗಲ್ಲ ಬಿಡು ಏನಾಗಲ್ಲ ಬಿಡು ಅಂತ ತಲೆ ಮೇಲೆ ನಿಮಿರೋದು, ಆ ಥರ ಮಾಡ್ತಾಯಿದ್ರು ಬಾಬಾ. ನನಗೆ ಎಷ್ಟು ಚೆನ್ನಾಗಿ ಗೊತ್ತಾಯ್ತು ಗೊತ್ತಾ ಆ ಸ್ಪರ್ಶ. ಬಾಬಾನೇ ಬಂದು ಆ ಥರ ನಮ್ಮ ತಲೆ ಮೇಲೆ ಹಂಗೆ ಅಂತ ಇದ್ರು ಅನಿಸಿತ್ತು. ಈಗ ನಾನು ಚೆಂದ ನಮ್ಮ ಯಜಮಾನ್ರು, ಯಾಕಂದರೆ ನಾನು ಇನ್ನು ಎಲ್ಲಿ ಕರೋನಾ ಟೆಸ್ಟ್ ಅಂದ ಮೇಲೆ ಬೆಡ್ ಯಾರನ್ನೂ ಮೀಟ್ ಆಗಬಾರ್ದು, ಬೆಡ್ರೂಮ್ನಲ್ಲೇ ಇದ್ದೆ. ನನ್ನ ಯಜಮಾನ್ ಜೋರಾಗಿ ಕೂಗಿದೆ, ಏನ್ರಿ ನನಗೆ ಬಾಬಾ ಬಂದರು, ಬಾಬಾ ತಲೆ ಹಿಂಗೆ ಅಂತ ಹೇಳ್ತಾಯಿದ್ರು, ನನಗೆ ಈಗ ಏನಾಗಲ್ಲ ಅಂತ. ಅಷ್ಟು ಅಷ್ಟು ಚೆನ್ನಾಗಿ ಬಾಬಾ ನನ್ನ ತಲೆ ತುಂಬ ಚೆನ್ನಾಗಿ ಸ್ಪರ್ಶ ಗೊತ್ತಾಯ್ತು ರೀ ನನಗೆ ಆ ಬಾಬಾದು.
ಅಂತ ಹೇಳಿದ್ದೀನಿ. ಆಮೇಲೆ ಆ ದಿನ ಹೋಗಿದ್ದೀನಿ ಟೆಸ್ಟ್ಗೆ, ಎಲ್ಲ ಏನೂ ಕರೋನಾ ಇಲ್ಲ. ಟೆಸ್ಟ್ ಮಾಡಿದ್ವಿ, ಯಾವುದಿಲ್ಲ, ಏನಿಲ್ಲ, ಎಲ್ಲ ಜ್ವರ ಎಲ್ಲ ಕಮ್ಮಿ ಆಯಿತು, ನಾರ್ಮಲಾಗಿ ಬಂತು ರಿಪೋರ್ಟನ್ನು. ಅಂದರೆ ಬಾಬಾ ನಂಬ್ಕೊಂಡ್ರೆ ಅಷ್ಟು ಬಾಬಾ ನಮ್ಮ ಜೊತೆನೇ ಇರ್ತಾರೆ. ಮೆಡಿಟೇಷನ್ ಬಂದ ಮೇಲೂ ಎಲ್ಲರೂ ಹೇಳ್ತಾಯಿದ್ರು, ಯಾವ ದೇವರಿಲ್ಲ, ಯಾಕೆ ನೀವು ಅದೆಲ್ಲ ಬಾಬಾ ನಂಬ್ತೀರಾ ಅಂತ. ನಾನು ಒಂದೇ ಮಾತು ಹೇಳಿದ್ದೆ, ಬಾಬಾ ಪತ್ರಿ ಸಾರ್ ಹೆಂಗೋ ಗುರುಗಳು, ಬಾಬಾನು ಹಾಗೆ ಗುರು. ಬಾಬಾನ ಬಾಬಾ ಪತ್ರಿ ಸಾರ್ ಇರೋದು ಎಷ್ಟು ಸತ್ಯವೋ ಬಾಬಾ ಇರೋದು ಅಷ್ಟು ಸತ್ಯವೇ.
ಬಾಬಾನೇ ನನ್ನ ಜೀವನ ಆಗಾದ್ಮೇಲೆ ಬಾಬಾ ಜೊತೆ ಎಕ್ಸ್ಪೀರಿಯನ್ಸ್ ಪ್ರತಿದಿನ ಪ್ರತಿನಿತ್ಯ ಅವ್ರ ಜೊತೆ ನಡೀತಾ ಇರುತ್ತೆ. ನಾವೊಂದು ಎರಡು ಮೂರು ವರ್ಷಕ್ಕೆ ಮುಂಚೆ ಕ್ವಾಂಟಮ್ ಲೈಫ್ ಯೂನಿವರ್ಸಿಟಿ ಅಂತ ಮೆಡಿಟೇಷನ್ ಕ್ಲಾಸ್ಗೆ ಹೋಗಿದ್ವಿ. ಅಲ್ಲಿ ಟೆನ್ ಡೇಸ್ ಕೋರ್ಸ್ ಇರುತ್ತೆ. ಅಲ್ಲಿ ಡಾಕ್ಟರ್ ಲಕ್ಷ್ಮೀ ನ್ಯೂಟನ್ ನ್ಯೂಟನ್ ಅಂತ ಇಬ್ಬರು ಮಾಸ್ಟರ್ಸ್ ಇರ್ತಾರೆ, ಡಾಕ್ಟರ್ಸ್ ಅವರಿಬ್ಬರು ಇದರ ಮೇಲೆ ಎಕ್ಸ್ಪ್ಲೈನ್ ಮಾಡ್ತಾರೆ. ತೆಲುಗು, ಇಂಗ್ಲೀಷ್, ಹಿಂದಿನಲ್ಲಿ ಕ್ಲಾಸಸ್ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಅಲ್ಲಿಗೆ ಹೋಗಿದ್ರೆ ಒಂದು ಆಶ್ರಮದ ವಾತಾವರಣ, ಒನ್ ಫಿಫ್ಟಿ ಏಕರ್ಸ್ನಲ್ಲಿ ಕ್ವಾಂಟಮ್ ಲೈಫ್ ಯೂನಿವರ್ಸಿಟಿ ಅಂತ ಮೆಡಿಟೇಷನ್ ಯೂನಿವರ್ಸಿಟಿ, ಆಧ್ಯಾತ್ಮಿಕ ಯೂನಿವರ್ಸಿಟಿ. ಅಲ್ಲಿ ಹೋಗುವಾಗ ನಾನು ಒಂದು ಸತಿನೂ ಇವ್ರನ್ನ ಮೀಟ್ ಆಗಿಲ್ಲ, ಪತ್ರಿ ಸರ್ನ ಮೀಟ್ ಆಗಿಲ್ಲ ಮೀಟ್ ಆಗಿಲ್ಲ.
ಹಾಂ. ಹ್ಞೂ.
ಆಗ ನಾನು ಎಲ್ಲರೂ ತುಂಬ ಜನ ಇದ್ದರು. ಮತ್ತು ನಾನು ಅಂದ್ಕೊಂಡಿದ್ದೆ ಬಾಬಾ ಜೊತೆ ಒಂದೇ ಮಾತು, ಬಾಬಾ ನಾನು ಅವ್ರ ಅವ್ರ ಜೊತೆ ನನಗೆ ಹೆಂಗೆ ಮೀಟ್ ಮಾಡಿಸ್ತೀಯೋ ನನಗೆ ಗೊತ್ತಿಲ್ಲ, ಎಲ್ಲರೂ ಹೇಳ್ತಾರೆ ಅವ್ರು ಒಂದೊಂದು ಸತಿ ಬೈತಾರೆ, ಕೋಪ ಮಾಡ್ಕೊಳ್ತಾರೆ, ಬರೀ ಶೇಕ್ ಹ್ಯಾಂಡ್ ಕೊಡ್ತಾರೆ, ದೂರದಿಂದ ಅಷ್ಟು ಜನದಲ್ಲಿ ಆಗುತ್ತೋ ಆಗಲ್ವಾ ನಂದು ಅಂತ ಅಂದ್ಕೊಂಡು ಬಾಬಾನ ನೆನೆಸ್ಕೊಂಡು ಹಾಗೆ ಕೂತ್ಕೊಂಡಿದ್ದೆ. ಅವರು ಡೈರೆಕ್ಟ್ ಸ್ಟೇಜ್ ಮೇಲಕ್ಕೆ ಬ್ಯಾಕ್ ಸೈಡಿಂದ ಬರಲಿಲ್ಲ, ಫ್ರಂಟಿಂದ ಒಳಗಡೆಗೆ ಬರ್ತಾ ಇದ್ರು. ಆಗ ತುಂಬ ಜನ ಇರಲಿಲ್ಲ ಅಲ್ಲಿ, ಅಲ್ಲಿ ಅಲ್ಲಿ ಅಲ್ಲಲ್ಲೇ ಇದ್ದರು ಜನ. ಆ ಸ್ಟೇಜ್ ಹತ್ರ ಇನ್ನೂ ಯಾವಾಗ ಬರ್ತಾರಂತ ಪತ್ರಿ ಸರ್ ಗೊತ್ತಾಗಲಿಲ್ಲ. ಆದರೆ ಅವಾಗ ಬರ್ತಾ ಇದ್ರು. ನಾವು ಇಪ್ಪತ್ತು ಇಪ್ಪತ್ತು ಜನ ಇದ್ವೇನೋ. ಅದು ಸೆಂಟರ್ ನಡೆಯೋ ದಾರಿನಲ್ಲಿ ಅಲ್ಲಿ ಚೇರ್ಸ್ ಹತ್ರ ನಾವು ಕೂತ್ಕೊಂಡಿದ್ವಿ, ನೋಡ್ತಾ ಇದ್ದೀನಿ. ಎಲ್ಲರೂ ಶೇಕ್ ಹ್ಯಾಂಡ್ ಕೊಡ್ತಾ ಇದ್ರು, ಎಲ್ಲರೂ ಪಾದ ನಮಸ್ಕಾರನೂ ಅವ್ರು ತುಂಬ ಅಲೌ ಮಾಡಲ್ಲ, ಆದರೆ ಮಾಡ್ತಾ ಇದ್ರು. ಆದರೆ ನನಗೂ ಗೊತ್ತಿಲ್ಲ ನಾನೇನು ಮಾಡ್ತೀನ. ಅವ್ರ ಜೊತೆ ಹೋಗಿದ ತಕ್ಷಣ ಫಸ್ಟ್ ಹಗ್ ಮಾಡ್ಕೊಂಡಿದ್ದೆ ಸರ್ನ. ನನ್ನ ಎಕ್ಸ್ಪೀರಿಯನ್ಸ್ ಅದೇ. ಬಾಬಾನ ಕೇಳಿದ್ದೀನಲ್ವಾ, ಸೊ ಬಾಬಾ ನೀವು ಅವ್ರ ಜೊತೆ ನನಗೆ ఏ ಥರ ಮೀಟ್ ಮಾಡಿಸ್ತೀಯೋ ನನಗೆ ಗೊತ್ತಿಲ್ಲ, ನೀವೇ ನೀವೇ ನೋಡ್ಕೋಬೇಕು.
ಹ್ಞೂ.
ಬಾ ಅವ್ರು ನೋಡಿದ ತಕ್ಷಣ ನನಗೆ ಬಾಬಾನ ನೋಡಿದ ಥರನೇ ಅನಿಸಿತ್ತು.
ಹಾಂ ಮ್ಯಾಮ್.
ಅಂದರೆ ಆ ಥರ ಫಸ್ಟ್ ಟೈಮ್ ನಾನು ಹಗ್ ಮಾಡ್ಕೊಂಡಿದ್ದೀನಿ. ಆದರೆ ಅದು ಅಂದರೆ ನನ್ನ ಬಾಬಾಗೆ ಅಷ್ಟು ಇಷ್ಟನಾ ಗೊತ್ತಿಲ್ಲ ನನಗೆ, ಆ ಥರ ಮಾಡ್ತೀನಂತಾನೂ ಗೊತ್ತಿಲ್ಲ. ಯಾರು ಅಷ್ಟು ದೊಡ್ಡ ಗುರುಗಳ ಹತ್ರ ಹೋಗಿ ನನಗೂ ಪರಿಚಯನೂ ಇಲ್ಲ. ಇದೆಲ್ಲ ಬಾಬಾ ಅನುಗ್ರಹನೇ. ಬಾಬಾನ ಕೇಳ್ಕೊಂಡಿದ್ದಾನಲ್ಲ, ನನಗೆ ಹೆಂಗೆ ಪರಿಚಯ ಮಾಡಿಸ್ತೀಯ ಅವ್ರನ್ನ, ಆ ಥರ. ಇನ್ನೊಂದು ಎಕ್ಸ್ಪೀರಿಯನ್ಸ್ ಏನು ಹೇಳಬೇಕಂದ್ರೆ, ಆಮೇಲೆ ಅವ್ರನ್ನ ಬಾಬಾ ಬಾಬಾ ಅಂತಲೇ ಕರೀತಾ ಇದ್ದೆ. ಬಾಬಾ ಅಂತ ಕರೆದಿದ ತಕ್ಷಣ ಒಂದ್ಸತಿ ದೂರ ಇದ್ದರು, ಎಲ್ಲೋ ಇಂಪಾರ್ಟೆಂಟ್ ವ್ಯಕ್ತಿಗಳ ಜೊತೆ ಮಾತಾಡ್ತಾ ಇದ್ದರು. ನಾನು ತುಂಬ ದೂರದಿಂದ ಬಾಬಾ ಅಂತ ಕರೆದೆ, ಅವರು ಹಿಂಗೆ ತಿರುಗಿ ನೋಡಿದ್ರು ನನ್ನ ಅಷ್ಟೇ.
ಹ್ಮ್.
ಆಮೇಲೆ ಆಮೇಲೆ ತುಂಬ ಹತ್ರದಿಂದ ನೋಡಿದ್ದೀನಿ, ಒಂದು ಮೂರು ನಾಲ್ಕು ಸರ್ತಿ ನೋಡಿದ್ದೀನಿ. ಆಮೇಲೆ ಸ್ವಲ್ಪ ದಿನಕ್ಕೆ ಅವರು ತೀರೋಗಿದ್ರು.
ಹ್ಮ್.
ತುಂಬ ಹತ್ರದ ಪರಿಚಯ ಆಯಿತು. ಅವ್ರ ಪಾದಕ್ಕೆ ನನಗೆ ಪ್ರೆಸ್ ಮಾಡಿ ಅದೆಲ್ಲ ನನಗೆ ಒಂಥರ ಬಾಬಾಗೆ ಮಾಡಿದ ಥರ ಸೇವೆ ಅಂತ ಅನಿಸಿತ್ತು. ಅವ್ರು ನೋಡಿದ ಥರ ನೋಡಿದ್ರೇ ಬಾಬಾನೇ ಈ ರೂಪದಲ್ಲಿ ಬಂದ್ರೇನೋ ಅನ್ನೋ ಥರ ಆಗಿತ್ತು. ಬಾಬಾನು ಎಲ್ಲ ಜನರಿಗೆ ಒಳ್ಳೇದು ಮಾಡಿದ್ದಕ್ಕಲ್ವ ಬಾಬಾ ಜನ್ಮ ತಗೊಂಡಿದ್ದು. ಆ ಥರನೇ ಪತ್ರಿ ಸಾರು ಹಾಗೆ ಬಂದರು, ಹಾಗೆ ಅನಿಸಿ ಅನ್ನಿಸ್ತಾರೆ ನನಗೆ. ಇನ್ನೊಂದು ಎಕ್ಸ್ಪೀರಿಯನ್ಸ್ ಏನು ಹೇಳಬೇಕಂದ್ರೆ, ಬಾಬಾ ಜೊತೆ ನನಗೆ ಇದಿರುವಾಗ ನಮ್ಮ ನನ್ನ ಬಿಸ್ನೆಸ್ಸಲ್ಲಿ ನಂದು ಪಾರ್ಲರ್ ಇತ್ತು. ಅಲ್ಲಿ ಒಬ್ಬರು ಬರ್ತಾಯಿದ್ರು ತುಂಬ ವರ್ಷಕ್ಕೆ ಮುಂಚೆ. ಅವರು ಹೇಳ್ತಾ ಇದ್ರು, ಬಾಬಾ ಅನ್ನೋದು ನಿಮ್ಮ ಗುರುಗಳಿಗೆ ಕರೆಕ್ಟೇ, ಆದರೆ ಲಿವಿಂಗ್ ಗುರು ಅಂದರೆ ಜೀವಿಸಿರೋ ಗುರು ಒಬ್ಬರು ಬೇಕು ಅಂತ ಅಂತ ಹೇಳ್ತಾ ಇದ್ರು. ನಾನು ಎಲ್ಲಿ ಹುಡ್ಕೊಂಡು ಹೋಗಲಿ, ನನಗೆ ಜೀವಿಸಿರೋ ಬೇಕು ಅಂತ ನಾನು ಸರಿ ಬಾಬಾಗೆ ಹೇಳಿದೆ, ಬಾಬಾ ನನ್ಗೆ ಗೊತ್ತಿಲ್ಲ, ಜೀವಿ ಅಂದರೆ ಲಿವಿಂಗ್ ಗುರು ಬೇಕಂತ ಇದ್ದಾರೆ, ಅದು ಹೇಗೆ ಅಂತ.
ಹ್ಮ್.
ಆಮೇಲೆ ನಾನು ರವಿಶಂಕರ್ ಆಶ್ರಮಕ್ಕೆ ಹೋಗಿದ್ದೆ, ಅಲ್ಲಿ ಸ್ವಲ್ಪ ದಿನ ಕೋರ್ಸಸ್ ಮಾಡಿದ್ದೆ.
ಹ್ಮ್.
ಅಲ್ಲಿನೂ ಒಂದು ಸತಿ ವಿಜಯದಶಮಿ ಟೈಮ್ನಲ್ಲಿ ರವಿಶಂಕರ್ ಗುರೂಜಿ, ಅದು ದುರ್ಗಾಷ್ಟಮಿ ದಿನ ಹೋಗಿದ್ವಿ. ತುಂಬ ದೂರನಲ್ಲಿದ್ದರು ಅವರು, ನಮಗೆ ಹತ್ರ ಹತ್ರ ಬ ಹೋಗೋಕೆ ಆಗಿಲ್ಲ. ತುಂಬ ನಾ ನಮ್ಮ ಫ್ರೆಂಡ್ ಜೊತೆ ಹೋಗಿದ್ದೆ. ನಮ್ಮ ಫ್ರೆಂಡ್ ಹೇಳ್ತಾಯಿದ್ರು, ಅಯ್ಯೋ ಬೇಕಂದರೆ ಗುರುಗಳನ್ನ ಆಮೇಲೆ ನೋಡ್ಬೋದು ಬಿಡು, ಇವಾಗ ಹಸಿವು ಆಗ್ತಾಯಿದೆ, ಊಟ ಮಾಡ್ಕೊಳ್ಳೋಣ ಅಂತ ಹೇಳಿದರು. ಸರಿ ಊಟಕ್ಕೆ ಹೋಗಿದ್ವಿ. ಆ ದಿನ ಅವ್ರದ್ದು ನನಗೆ ದರ್ಶನ ಆಗಿಲ್ಲ, ನಾನು ನೋಡೂ ಇಲ್ಲ. ಅಂದರೆ ನನಗೆ ಲಿವಿಂಗ್ ಗುರು ಬೇರೆ ಇದ್ದಾರೆ ಅಂತ ಅಲ್ಲಿ ಅರ್ಥ. ಅಂದರೆ ಇವರಲ್ಲ ನಿಮ್ಮ ಗುರು ಬೇರೆ ಇದ್ದಾರೆ.
ಹ್ಮ್.
ಆಮೇಲೆ ಪತ್ರಿ ಸರ್ ಹತ್ರ ಹೋಗುವಾಗ ಈ ಥರ ಆಯಿತು. ನಾನು ಹಗ್ ಮಾಡ್ಕೊಂಡಿದ್ದಾಯಿತು, ಅವ್ರ ಜೊತೆ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿದ್ದು ಆಯಿತು, ಅವ್ರ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡಿದ್ದು ಆಯಿತು.
ಹ್ಮ್.
ಪತ್ರಿ ಸರ್ ಏನು ನೆಕ್ಸ್ಟು ಏನು ಮಾಡ್ತೀಯಾ ಏನು ಎಲ್ಲರನ್ನೂ ಹಾಗೆ ಕೇಳಿದರು. ಪಕ್ಕದಲ್ಲಿ ಅವರು ಈ ಒಂದು ಚೇರ್ ಮೇಲೆ ಎಲ್ಲರೂ ಕೂತ್ಕೊಂಡು ನಾಲ್ಕೈದು ಜನ. ಅದು ನಮ್ಮ ಫ್ರೆಂಡಿಂದಾನೇ ನಮಗೆ ಆ ಥರ ಒಳಗಡೆ ಹೋಗ್ಲಿಕ್ಕೆ ಆಗಲ್ಲ ಪತ್ರಿ ಸರ್ ರೂಮ್ ಒಳಗಡೆಗೆ.
ಹ್ಮ್. ಹ್ಮ್.
ಅಂದರೆ ನಮ್ಮ ಫ್ರೆಂಡ್ಗೆ ಯಾರೋ ಪರಿಚಯ ಇದ್ದರು, ಅವ್ರು ಕರ್ಕೊಂಡೋಗಿದ್ರು. ಅಲ್ಲಿ ಐದಾರು ಜನ ಇದ್ರು. ಎರಡು ಎರಡು ಸರ್ತಿ ಹಾಗೆ ಮೀಟ್ ಆಗಿದ್ವಿ ಪತ್ರಿ ಸರ್ನ. ತುಂಬ ಒಳ್ಳೆ ಒಳ್ಳೆಯದು. ಯಾಕಂದರೆ ನಾನು ಅಂದ್ಕೊಂಡಿದ್ದೀನಲ್ವ ಬಾಬಾನೇ ಇವರು ಅಂತ, ನಾನು ಹಾಗೆ ಅವ್ರನ್ನ ನೋಡ್ತಾ ಇದ್ದೀನಿ, ನಮ್ಮ ಬಾಬಾ ಅಲ್ವಾ ಅಂತ ಒಂಥರ ಸಂತೋಷವಾಗಿ ಅವರೇ ಹೇಳ್ತಾ ಹಿಂಗೆ ನೋಡ್ತಾ ಇರ್ತಾ ಇದ್ರು.
ಹ್ಮ್. ಹ್ಮ್ ಹ್ಮ್.
ಫಸ್ಟ್ ಟೈಮ್ ಹೋಗೋವಾಗ ಅವ್ರು ಡೈರೆಕ್ಟಾಗಿ ಎದುರುಗಡೆ ಕೂತ್ಕೊಳ್ಳೋವಾಗ ನಮ್ಮ ಫ್ರೆಂಡನ್ನು ನಮ್ಮನ್ನ ತಿರುಗಿ ತಿರುಗಿ ನೋಡ್ತಾ ಇದ್ರು, ಕಣ್ಣಿನಲ್ಲಿ ಕಣ್ಣಿಟ್ಟು.
ಹ್ಮ್. ಹ್ಮ್.
ಅಲ್ಲಿ ಸ್ವಲ್ಪ ಒಂದು ಐದು ಅಡಿ ದೂರದಲ್ಲಿದ್ದರು ಆಗ ಫಸ್ಟ್ ಟೈಮ್ ಹೋಗೋವಾಗ. ಎರಡನೇ ಸತಿ ಅಂತೂ ಅವ್ರ ಹತ್ರನೇ ಕೂತ್ಕೊಂಡು ಅವ್ರ ಜೊತೆನೇ ಇದ್ವಿ. ಆಮೇಲೆ ಒಂದು ತಿಂಗಳಿಗೋ ಎರಡು ತಿಂಗಳಿಗೋ ಅವ್ರು ತೀರೋದ್ರು. ಆ ಥರ ಆಯಿತು.
ಹ್ಮ್.
ಆದರೆ ಬಾಬಾನೇ ಅವರು ಅನ್ನೋದು ನನಗೆ ತುಂಬ, ಅಂದರೆ ನನಗೆ ಲಿವಿಂಗ್ ಗುರುನ ಎಲ್ಲಿ ಪರಿಚಯ ಮಾಡಿಸಿಲ್ಲ, ಇವರೇ ನನ್ನ ಲಿವಿಂಗ್ ಗುರು, ಇವರೇ ಬಾಬಾ ನೆಕ್ಸ್ಟ್ ಅಂತ ಬಾಬಾ ಇವ್ರನ್ನ ತೋರಿಸಿದ್ರು. ರವಿಶಂಕರ್ ಗುರೂಜಿ ಹತ್ರ ಹೋಗಿದ್ರು ಅವ್ರ ಜೊತೆ ನನಗೆ ಮೀಟ್ ಆಗೋಕ್ಕೆ ಆಗಿಲ್ಲ.
ಹೌದು.
ಅಂದರೆ ನನಗೆ ನನ್ನ ಲಿವಿಂಗ್ ಗುರು ಇವ್ರ ಹತ್ರಕ್ಕೆ ಇದಕ್ಕೋಸ್ಕರನೇ ಅವ್ರನ್ನ ಹಗ್ ಮಾಡ್ಕೊಂಡಿದ್ದು ಆಯಿತು, ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡಿದ್ದು ಆಯಿತು, ಅಷ್ಟು ಸಮಾಧಾನ ಆಯಿತು ಅವ್ರಿಂದ.
ಅಂದರೆ ಅವ್ರ ಸೊಸೈಟಿ ಅವ್ರದ್ದೇ ನಾನು ಇವಾಗ ಮೆಡಿಟೇಷನ್ ಕ್ಲಾಸಸ್ಸು, ಮೆಡಿಟೇಷನ್ ಹೇಳ್ಕೊಡೋದು, ನಾನು ಕಲ್ತ್ಕೊಂಡಿದ್ದು ಎಲ್ಲ ಎಲ್ಲ ಮುಂದೆ ಹೋಗಿದ್ದು ಜೀವನದಲ್ಲಿ ಈ ಪಿ ಎಮ್ ಸಿನಲ್ಲಿ. ಇದೆಲ್ಲ ಬಾಬಾ ಅನುಗ್ರಹನೇ, ಇನ್ನು ಬೇರೆ ಯಾವುದೂ ಇಲ್ಲ. ಜೀವನ ಫುಲ್ ಹೇಳ್ಕೊಂಡ್ರು ನಾನು ಒಂದು ಬುಕ್ಕೇ ಬರ್ದು ಬರ್ದಿದ್ದೀನಿ ಬಾಬಾ ಜೊತೆ ನನ್ನ ಅನುಬಂಧ ಅಂತ.
ಹ್ಮ್
ಮತ್ತು ನಮ್ಮ ಚಿಕ್ಕ ಮಗನಿಗೆ ದೊಡ್ಡ ಮಗನಿಗೆ ಅಂದರೆ ಬೇರೆ ದೇಶದಲ್ಲಿ ಓದಿದ್ದಾರೆ, ಅಮೆರಿಕನಲ್ಲಿ ದೊಡ್ಡವನು ಓದಿದ್ದಾನೆ.
ಹ್ಮ್
ಅವನು ಓದುವಾಗನೂ ನಾನು ಬಾಬಾನ ಕೇಳ್ಕೊಂಡಿದ್ದೆ, ಬಾಬಾ ನನಗೆ ಇಲ್ಲಿ ಕೆಲಸ, ಅವನು ಕೆಲಸಕ್ಕೋಸ್ಕರ ಹುಡುಕ್ತಾ ಇದ್ದಾನೆ. ನಾನು ದೇವರ ಮನೆಯಲ್ಲೇ ರಾತ್ರಿ ಹೊತ್ತು ಕೂತ್ಕೊಂಡು ಒಂಥರ ಅಳು ಬರ್ತಾಯಿತ್ತು, ಅವ್ನಿಗೆ ಅಲ್ಲಿ ಕೆಲಸ ಸಿಕ್ಕಿದ್ರೆ ದೂರ ಆಗ್ಬಿಡ್ತಾನಲ್ವಾ ಅಂತ.
ಹ್ಮ್
ಅದು ನನ್ನ ಹುಚ್ಚು ನೋಡಿ ಎಲ್ಲರೂ ಎಷ್ಟು ಸಂತೋಷವಾಗಿ ತುಂಬ ಚೆನ್ನಾಗಿ ದುಡಿತಾರೆ, ಅಲ್ಲಿ ಹೋಗಿದ್ರೆ ಮಕ್ಕಳು ಸೆಟ್ಲ್ ಆಗ್ತಾರೆ ಅಂತ ಕಲಿಸ್ತಾ ಇದ್ದಾರೆ. ನನಗೂ ಗೊತ್ತಾ ನನ್ನ ಹುಚ್ಚು ಈ ಥರ.
ಪ್ರೀತಿ ಅಮ್ಮ, ಮಕ್ಕಳ ಮೇಲೆ ಪ್ರೀತಿ.
ಬಾಬಾ ಹಾಂ ನಾನು ಬಾಬಾನ ಒಂದೇ ಕೇಳಿದ್ದೆ, ಬಾಬಾ ನನ್ಗೆ ಗೊತ್ತಿಲ್ಲ ಅಲ್ಲಿ ಅವನ ಜೀವನಕ್ಕೆ ಯಾವ್ದು ಚೆನ್ನಾಗಿದ್ರೆ ಅದು ಕೊಡಿ, ಅಲ್ಲಿ ಚೆನ್ನಾಗಿದ್ರೆ ಅಲ್ಲಿ ಕೊಡಿ, ಇಲ್ಲಿ ಚೆನ್ನಾಗಿದ್ರೆ ಇಲ್ಲಿ ಕೊಡಿ, ಇದು ಬೇಕು ಅದು ಬೇಡ ಅಂತ ನಾನು ಕೇಳಲ್ಲ ಅಂತ ಹೇಳಿದ್ದೆ.
ಹ್ಮ್
ಅವನು ಇಲ್ಲಿ ಬಂದುಬಿಟ್ಟಿದ್ದ I B ಎಮ್ನಲ್ಲಿ ಅವ್ನಿಗೆ ಇಲ್ಲಿ ಕೆಲಸ ಸಿಕ್ತು, ಅಲ್ಲಿಂದಾನೇ ಅಪ್ಲೈ ಮಾಡಿದ್ದಾನೆ.
ಹ್ಮ್
ಅವನು ಹೇಳಿದ್ದಾನೆ, ಅವನು ಎಲೆಕ್ಟ್ರಾನಿಕ್ಸ್ನಲ್ಲಿ ಚಿಪ್ ಡಿಸೈನರು, ಇಲ್ಲಿ ಇವಾಗ ಒಳ್ಳೆ ಪೊಸಿಷನಲ್ಲಿ ಇದ್ದಾನೆ I B ಎಮ್ನಲ್ಲಿ. ಅಂದರೆ ಎಲ್ಲರೂ ನನ್ನ ಜೊತೆ ಇದ್ದಾರೆ, ಮಕ್ಕಳು ಮೊಮ್ಮಕ್ಕಳೆಲ್ಲ ನನ್ನ ಜೊತೆ ಇದ್ದಾರೆ.
ಹ್ಮ್ ಹ್ಮ್
ಎಷ್ಟೋ ಕಷ್ಟಕರವಾದ ಸಂಘಟನೆಗಳು ಬಾಬಾ ಮಾ ಬಾಬಾದಿಂದ ಎಷ್ಟು ಚೆನ್ನಾಗಿ ಕ್ಲಿಯರ್ ಆಗಿಬಿಡುತ್ತೆ, ದೂರಿ ಹತ್ತಿ ಥರ ಆಗಿಬಿಡುತ್ತೆ ಆ ಪ್ರಾಬ್ಲಮ್ಸ್ ಎಲ್ಲ.
ಹಾಂ ಹಾಂ.
ಓಕೆ ನಮ್ಮ, thank you.
Thank you ma'am, ನಿಮ್ಮ ಅನುಭವನ ಶೇರ್ ಮಾಡಿಕೊಂಡಿದ್ದಕ್ಕೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿ ಭಕ್ತರ ಅನುಭವ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಓಂ ಸಾಯಿರಾಮ್.